ಮಧು, ಪಾಪು ಮಲಗಿಲ್ಲ? ಹಾಮ, ಇದೇ ಈಗಾರ ಮಲಗಿಸಿ ಬಂದೆ. ಲಕ್ಷ್ಮೀದ ಕೆಲಸ ಆತಂತೇನ್ರಿ? ಏನಪ್ಪ ಅಕ್ಕಿ ಏನಾರ ನಾವು ಕೇಳ್ತೀವಿ ಅಂತಂತ ಹೇಳಿ ಮತ್ತೆ ಮನ್ಸಿಗೆ ಬೇಜಾರು ಮಾಡ್ಕೊಂಡು ಇನ್ನೂ ಒಳಗಾದಾಳ ಹೆಂಗೋ ಏನೋ ಅಮ್ಮ. ಇರ್ರಿ ಲಕ್ಷ್ಮಿ, ಏ ಲಕ್ಷ್ಮಿ. ಹಾಂ ಅಕ್ಕ. ಯಾಕೆ ಲಕ್ಷ್ಮಿ, ಕೆಲಸ ಆತಿಲ್ಲ? ಆಯ್ತಕ್ಕ. ಸರಿ, ಹಾಗಂದ್ರ ಅದು ಹೇಳ್ತೀಯಾ ನಿನ್ನ ಜೀವನದಾಗ ಏನಾಗೈತಿ ಅಂತಂದು ಹೇಳಿ? ಅದು ಅಕ್ಕ ಬೇಡ ಬಿಡ್ರಿ, ಸುಮ್ಮನೆ ನನ್ನ ಜೀವನದಾಗ ಏನಾಗೈತಿ ಅಂತಂದು ಹೇಳಿ ತಿಳ್ಕೊಂಡು ನೀವು ಮನ್ಸಿಗೆ ಬೇಜಾರು ಮಾಡ್ಕೊಳ್ಳೋದು ಬೇಡ. ಆಗಿದ್ದಾಗ ಹೋಗ್ಬಿಟ್ಟೈತಿ, ಇನ್ನ ಮತ್ತೆ ನಾನು ಅದನ್ನು ಮರ್ತೇನೆ. ಮತ್ತು ನಿಮ್ಗೆ ಆ ವಿಷಯ ಎಲ್ಲ ಗೊತ್ತಾಗಿ ಸುಮ್ಮನೆ ಅದೆಲ್ಲ ಬೇಡ ಅಂತ. ಯಾಕೆ ಲಕ್ಷ್ಮಿ, ನಮ್ಮನ್ನೆಲ್ಲ ನೀನು ದೂರದವ್ರಂತ ಅನ್ಕೊಂಡಿಯೋ ಹೆಂಗೋ? ಇಲ್ಲ ಅಕ್ಕ, ನೀವು ನನ್ನ ಅಕ್ಕ, ಆಮೇಲೆ ಇವ್ರು ನನ್ನ ಅಮ್ಮ ಅಂತ ನಾನು ತಿಳ್ಕೊಂಡಿದ್ದಕ್ಕೆ ಇಷ್ಟು ದಿವಸ ನನ್ನ ಮನೆ ಅಂತಂದು ಹೇಳಿ ನಾನು ಕೆಲಸ ಮಾಡ್ಕೊತ ಹೊಂಟೇನಿ. ಹ್ಞೂ, ನಾಳೆ ಈ ವಿಷಯ ಎಲ್ಲ ನಿಮಗೆ ಗೊತ್ತಾಗಿ ಸುಮ್ಮನೆ ನನ್ನ ಮೇಲೆ ಕರುಣೆ ಬರೋದೆಲ್ಲ ಬೇಡ. ಇಲ್ಲಿ ನೋಡಮ್ಮ ಲಕ್ಷ್ಮಿ, ನನಗೆ ನೀನು ಬೇರೆ ಅಲ್ಲ, ಮಧು ಬೇರೆ ಅಲ್ಲ, ಎಲ್ಲರೂ ನನಗೆ ಒಂದೇ ಥರನ ಒಪ್ಕೊಂತೇನಿ. ನೀನು ನಮ್ಮ ಮನೆ ಕೆಲ್ಸಕ್ಕೆ ಅಂತ ಹೇಳಿ ಬಂದು ಸೇರಿರ್ಬೋದು, ಹಂಗಂತಂದು ಹೇಳಿ ನೀನು ಒಂದು ಮನುಷ್ಯ ಅಂತಂದು ಹೇಳಿ ನೋಡದೇ ಇರೋ ಅಷ್ಟು ಕಟಕ್ರಲ್ಲಮ್ಮ ನಾವು. ಒಂದ್ ವೇಳೆ ನಿನಗೆ ನಿನ್ನ ಹಳೆ ಜೀವನದ ಬಗ್ಗೆ ಹೇಳ್ಕೊಂಡ್ರೆ ಮನ್ಸಿಗೆ ನೋವಾಗ್ತೈತಿ ಅಂತಂದ್ರೆ ಹೇಳ್ಬೇಡ. ನೋವನ್ನೆಲ್ಲ ಕಡಿಮೆ ಮಾಡಕ್ಕಂತಂತ ಹೇಳಿ ಕೆಲವೊಂದ್ಸರಿ ದೇವರು ಕೆಲವೊಬ್ರು ಜನರನ್ನ ಕೊಟ್ಟಿರ್ತಾನ. ಅವಾಗ ಅದನ್ನ ಹೇಳ್ಕೊಂಡಾಗ ಮನ್ಸು ಹಗುರಾಗ್ತೈತಿ. ನಿನಗೆ ನಾವು ಸರಿ ಮಾಡ್ಕೊಡ್ತೇವೆ ಅಂತ ಹೇಳಕ್ ಕೇಳಕತ್ತಿಲ್ಲಮ್ಮ. ನಿನ್ ಮನ್ಸೊಳಗಡೆದು ನೋವು ಹೇಳ್ಕೊಂಡ್ರೆ ನಿನಗೂ ಒಂದ್ ಸ್ವಲ್ಪ ಮನ್ಸಿಗ ನಿರಾಳ ಆಗ್ತೈತಿ ಅಂತ ಹೇಳ ಅಷ್ಟ. ಇಲ್ಲಿ ನೋಡು ಲಕ್ಷ್ಮಿ ಅಕ್ಕ, ನೋಡು, ಬಾಯಿ ತುಂಬ ಅಕ್ಕ ಅಕ್ಕ ಅಂತಿದಿ. ನೋವು ಕಷ್ಟ ಸಂಕಟ ಇದ್ದೇ ಇರೋ ಮನುಷ್ಯ ಯಾರೂ ಇಲ್ಲ ನಮ್ಮ ಜೀವನದಾಗ. ನೋಡು, ನನ್ನ ಜೀವನದಾಗ ಏನೆಲ್ಲ ಕಷ್ಟಪಟ್ಟು ನಾನು ಇಲ್ಲಿವರೆಗೂ ಬಂದೆ. ನನ್ನ ತಂಗಿ ಭವ್ಯಾನ್ ಜೀವನದಾಗ ಏನೇನೆಲ್ಲ ಆಯ್ತು ಅಂತಂದು ಹೇಳಿ ನಮಗೆ ಗೊತ್ತು. ಆಮೇಲೆ ರಮ್ಯಾ ಆಕಿನ ಜೀವನದಾಗೂ ಮದುವೆ ಟೈಮಿಗೆ ನೀ ಇಲ್ಲಿದ್ದೆಲ್ಲ ನಿನಗೂ ಗೊತ್ತಿರ್ಬೋದಂತ ಅನ್ಕೊಂತೀನಿ. ಮತ್ತು ಈಗ ಎಷ್ಟೊಂದು ಆರೋಗ್ಯ ಸಮಸ್ಯೆಯಿಂದ ಬಳಲಿ ಈಗೆಲ್ಲ ಟ್ರೀಟ್ಮೆಂಟ್ ತಗೊಂಡು ಬರಾತ. ಹಂಗ ಪ್ರತಿಯೊಂದು ಜೀವನದಾಗೂ ಒಂದಲ್ಲ ಒಂದು ರೀತಿಯಿಂದ ನೋವು ಸಂಕಟ ಕಷ್ಟ ಅನ್ನೋದು ತುಂಬಿರ್ತೈತಿ. ಪ್ರತಿಯೊಬ್ಬರು ಒಬ್ರಿಗೊಬ್ರು ಹೆಗಲಾಗಿ ನಿಂತು ಅದನ್ನ ಪರಿಹರಿಸಿದಾಗ ಎಲ್ಲದಕ್ಕೂ ಪರಿಹಾರ ಅನ್ನೋದು ಸಿಗ್ತೈತಿ. ನಿನ್ನ ನೋವು ನೀನು ಒಬ್ಳ ಅನುಭವ ಅನ್ ಅನುಭವಿಸೋದ್ರಿಂದ ಅದಕ್ಕೆ ಪರಿಹಾರ ಅನ್ನೋದು ಸಿಗೋಲ್ಲ. ಅಟ್ಲೀಸ್ಟ್ ನೀನು ನಿನ್ನ ಮನಸ್ಸೊಳಗಿಂದ ಹೇಳ್ಕೊಂಡ್ರೆ ಪರಿಹಾರ ಸಿಗ್ತೈತೋ ಬಿಡ್ತೈತೋ ಎರಡನೇ ಮಾತು, ಆದ್ರೆ ಮನಸ್ಸಂತ್ರ ಹಗುರಾಗ್ತೈತಿ ಲಕ್ಷ್ಮಿ. ಇನ್ನ ನಿನಗ ನಾವು ಯಾರೂ ಒತ್ತಾಯ ಮಾಡಲ್ಲ. ನಿನಗೆ ಹೇಳಬೇಕು ಅನ್ಸಿದ್ರೆ ಹೇಳು, ಇಲ್ಲಾಂದ್ರೆ ಬೇಡ ಬಿಡು. ಅಕ್ಕ. ಏನು ಲಕ್ಷ್ಮಿ? ಸರಿ ಅಕ್ಕ, ನೀವು ಇಷ್ಟೆಲ್ಲ ನನ್ನ ಮೇಲೆ ಪ್ರೀತಿ ಇಟ್ಕೊಂಡು ಕೇಳಾತೀರಿ, ನಾನು ಹೇಳಿಲ್ಲ ಅಂದ್ರೆ ಸರಿ ಅನ್ಸೋದಿಲ್ಲ. ನೀವೆಲ್ಲ ನನಗೆ ಮನೆ ಮಗಳಿಗೆ ತೋರಿಸುವಂಥ ಪ್ರೀತಿನ ತೋರಿಸಿದ್ರಿ, ಇನ್ನ ಮುಚ್ಚಿಟ್ರೆ ಅದಕ್ಕೆ ಬೆಲೆ ಇಲ್ಲ. ಅಮ್ಮ, ನಿಮ್ಗೆ ನಾನು ಹೇಳಿದ್ನಲ್ಲ ನಾನೊಬ್ಳ ಅನಾಥೆ ಅಂತೇಳಿ, ಆದ್ರೆ ನಾನು ಅನಾಥೆ ಅಲ್ಲ, ನನಗೂ ಒಂದು ಕುಟುಂಬ ಐತಿ. ಏನು ಕುಟುಂಬ ಆಯ್ತಾ? ಹಾಂ ಅಮ್ಮ, ಆದ್ರ ನಾನು ನನ್ನ ಮದ್ವೆ ವಿಷಯದಾಗ ನನ್ನ ಕುಟುಂಬನ ದೂರ ಮಾಡ್ಕೊಂಡ್ಬಿಟ್ಟೆ. ನಾನು ಒಂದು ಹುಡುಗನ್ನ ಪ್ರೀತಿ ಮಾಡಿದ್ದೆ ಅಮ್ಮ. ಪ್ರೀತಿ ಮಾಡಿದ ಹುಡುಗನ್ನ ನಂಬಿ ಅವ್ರ ಮನೆಗೆ ಹೋದೆ. ಆದ್ರೆ ಅಲ್ಲಿ ಹೋದ್ಮೇಲೆ ಎಲ್ಲ ಸ್ವಲ್ಪ ದಿವಸಕ್ಕೆ ಮಾತ್ರ ಚೆನ್ನಾಗಿತ್ತು. ಆಮೇಲೆ ಏನಾತವ? ಇನ್ನೇನಮ್ಮ, ನಾನು ಆ ಮನೆ ಒಳಗಡೆ ಇದ್ದಾಗ ಅಲ್ಲಿ ನನಗೊಂದು ಮಗು ಆಯ್ತು. ಏನು, ನಿನಗೆ ಮಗು ಬೇರೆ ಆಯ್ತಾ? ಹ್ಞೂ ಅಮ್ಮ, ನನಗೆ ಹುಟ್ಟಿದ್ದು ಒಂದೇದು ಮಗ. ಅಂದ್ರೆ ನಿನಗೆ ಎಷ್ಟು ಮಕ್ಕಳು? ನನಗೆ ಇಬ್ಬರಮ್ಮ. ಏನು, ಇಬ್ರು ಮಕ್ಕಳ? ಹ್ಞೂ ಅಮ್ಮ, ಅದ್ರ ಒಳಗೆ ಒಬ್ಬ ಮಗ ಬದುಕೇನೆ, ಎರಡನೇ ಮಗು ಬದುಕಿಲ್ಲ ಅಮ್ಮ. ಏನು? ಯಾಕೆ ಲಕ್ಷ್ಮಿ, ಏನಾಗಿತ್ತ ಪಾಪುಗ? ಅಂದ್ರೆ ಹುಟ್ಟತನ ಸತ್ತಿತ್ತೋ ಅಥವಾ ಸ್ವಲ್ಪ ವರ್ಷ ಆದ್ಮೇಲೆ ಸಾಯ್ತೋ? ಅಕ್ಕ, ನನ್ನ ಮಗು ಸತ್ತೈತಿ ಅಂತ ಒಪ್ಕೊಳ್ಳೋ ಮನಸ್ಸು ನನಗಿನ್ನೂ ಬಂದೇ ಇಲ್ಲ ಅಕ್ಕ. ನನಗಿನ್ನೂ ಆ ನಂಬಿಕೆನೇ ಇಲ್ಲ. ನನಗೆಲ್ಲೋ ಒಂದ್ ಕಡೆ ನನ್ನ ಮಗಳು ಬದುಕಿ ಅದಾಳ ಅಂತ ಅನ್ಸಕತ್ತೈತಿ. ಆದ್ರೆ ನಿನಗೆ ಇದನ್ನೆಲ್ಲ ಯಾರು ಹೇಳಿದ್ರವ? ಅದು ಅಮ್ಮ, ನಮ್ಮ ಅತ್ತೆ ಅದಾರಲ್ಲ, ಅವ್ರು ಹೇಳಿದ್ರು. ಅಯ್ಯೋಯ್ಯೋ, ಆಮೇಲೆ ಏನಾತವ? ಅದು ಅಕ್ಕ, ಭವ್ಯ, ಎಲ್ಲ ಸರಿ ಐತಲ್ಲ? ಏನದು ಯಾಕೆ ಇಷ್ಟು ಟೆನ್ಷನ್ ಒಳಗೆ ಓಡ್ ಬಂದಿ? ಅಕ್ಕ, ನಾನು ಆಮೇಲೆ ಮಾತಾಡ್ತೇನೆ ತಗೋರಿ. ಹಾ ಲಕ್ಷ್ಮಿ. ಭವ್ಯ, ಕಾರ್ತಿಕ್ ಬಂದಾನ? ಹಾ ಅಕ್ಕ. ಹಂಗಾರ ಲಕ್ಷ್ಮಿ, ಇಬ್ರಿಗೂ ಏನಾರ ನಾ- ನಾಷ್ಟ ಮಾಡ್ತಾನೆ ಕೊಡ್ತೀಯಾ? ತಪ್ಪು ತಿಳ್ಕೊಬೇಡ. ಹಾ ಅಕ್ಕ, ಇರ್ಲಿ. ಬಾ ಭವ್ಯ, ಏನಾತ? ಏನಾರ ಅರ್ಜೆಂಟ್ ಇತ್ತೇನ? ಹಾ ಅಕ್ಕ, ಹ್ಮ್, ಸ್ವಲ್ಪ ಅರ್ಜೆಂಟ್ ಆಗೇನಾಯ್ತು, ಹಂಗಾಗಿ ಅರ್ಜೆಂಟ್ ಮಾಡ್ಕೊಂಡ ಬಂದ್ವಿ. ಮಾವಾನು ಬಂದಾರ. ಇನ್ನು ಮಾವಾನು ಬಂದಾರ? ಯಾಕೆ ಭವ್ಯ, ಎಲ್ಲ ಸರಿ ಐತಿಲ್ಲ? ಏನಾರ ಪ್ರಾಬ್ಲಮ್ ಆಗೈತಾ ಹೆಂಗ? ಮತ್ತೆ ನಿಮ್ಮ ಅತ್ತಿಗ? ಅಮ್ಮ, ಏನೂ ತೊಂದರೆ ಇಲ್ಲ ಅಮ್ಮ. ಆದ್ರ ಅ, ತಡಿ, ನಮ್ಮ ಮಾವ ನಮ್ಮ ಮನೆಯವ್ರು ಬರಲಿ, ನಿಮಗೆ ಎಲ್ಲ ವಿಷಯ ಗೊತ್ತಾಗ್ತೈತಿ. ಅದು ಅಕ್ಕ, ಭಾವ ಎಲ್ಲೇ? ನಿಮ್ಮ ಭಾವ ಕೋರ್ಟಿಗೆ ಹೋಗ್ಯಾರ. ಯಾಕೆ ಭವ್ಯ, ಏನ್ ಪ್ರಾಬ್ಲಮ್ ಆಗೈತಿ? ಎಲ್ಲ ಸರಿ ಐತಿಲ್ಲ? ಮಾವ ಬರ್ರಿ. ಕಾರ್ತಿಕ್, ಇನ್ನ ತಡ ಮಾಡೋದು ಬೇಡ ಕಣೋ.
ಅದು ಮಧು, ನನಗೊಂದು ಹೆಲ್ಪ್ ಆಗ್ಬೇಕಿತ್ತಲ್ಲ.
ಏನ್ ಕಾರ್ತಿಕ್ ಅದು? ಎಲ್ಲ ಎಷ್ಟು ಅರ್ಜೆಂಟ್ ಅರ್ಜೆಂಟ್ ಮಾಡಾತೀರಿ? ಏನ್ ಪ್ರಾಬ್ಲಮ್ ಆಗೈತಿ? ಎಲ್ಲ ಸರಿ ಐತಲ್ಲ? ಮಾವ ಆರಾಮದಿರಲ್ಲ? ಅತ್ತೆ ಹೆಂಗದಾಳ? ಆರಾಮದಾಳಲ್ಲ?
ಆಕಿಗೆ ಏನಾಗೈತವ, ಆರಾಮದಳ, ಗಡ್ಗಂಬ ಇದ್ದಂಗೆ ಅದಾಳ. ಇವತ್ತಿನ ಪರಿಸ್ಥಿತಿಗೆ ಆಕಿನ ಕಾರಣ ನೋಡು.
ಏ- ಏನ್ ಮಾವ, ಎಲ್ಲ ಅಯೋಮಯ ಅನಿಸ್ತೈತ್ ನನಗ, ಎಲ್ಲ ಕನ್ಫ್ಯೂಸಿಂಗ್ ಆಗ್ತೈತಿ. ಏನಾಗೈತ್ ಮಾವ?
ಮಧು, ಅದು ನಿನಗೆ ಆಮೇಲೆ ಹೇಳ್ತೇವಂತ. ಅದು ಈ ಮನೆಯೊಳಗ ಲಕ್ಷ್ಮಿ ಅಕ್ಕ ಅಂತ ಕೆಲ್ಸಕ್ಕೆ ಬರ್ತಾರಲ್ಲ, ಅವ್ರನ್ನೊಂದು ಸ್ವಲ್ಪ ಕರಿತೀಯಾ?
ಲಕ್ಷ್ಮೀನಾ? ಏನ್ ಕಾರ್ತಿಕ, ಏನ್ ನನ್ಗೆ ಅರ್ಥನ ಆಗಕತ್ತಿಲ್ಲ. ಅಕ್ಕ ಪ್ಲೀಸ್ ಕರಿಯಕ್ಕ, ಒಂದ್ ಐದು ನಿಮಿಷ, ಎಲ್ಲ ನಿನ್ಗ ಅರ್ಥ ಆಗ್ತೈತಿ. ಸರಿನಪ್ಪ. ಲಕ್ಷ್ಮಿ, ಏ ಲಕ್ಷ್ಮಿ. ಹಾ ಅಕ್ಕ.
ಮಗಳ ಸೀತಾ.
ಅಪ್ಪ.
ಅಕ್ಕ.
ನೀನು ಕಾರ್ತಿಕ್, ಏನಿದು? ಭವ್ಯ, ಏನಿದೆಲ್ಲ? ಇವರು ಲಕ್ಷ್ಮಿ, ಸೀತಾ ಅಲ್ಲ? ಹೌದಕ್ಕ, ಆದ್ರ ಇದ್ರ ಹಿಂದೆ ಒಂದು ದೊಡ್ಡ ಕತಿನ ಐತಿ. ಒಂದೇ ಒಂದ್ ನಿಮಿಷ ತಡಿ.
ಅಕ್ಕ, ನಾನಕ್ಕ ನಿನ್ ತಮ್ಮ ಕಾರ್ತಿಕ್.
ಏನು, ನೀ ನನ್ನ ತಮ್ಮ ಕಾರ್ತಿಕ? ಅದಕ್ಕ ನೀನು ಯಾವಾಗಲೂ ಇಲ್ಲಿ ಬಂದಾಗೊಮ್ಮೆ ನನ್ನ ಮನಸ್ಸು ನಿನ್ನ ಮೇಲೆ ಭಾಳ ಮಿಡಿತಿರ್ತಿತ್ತು. ಒಂಥರ ಅಂತಾರಲ್ಲ, ರಕ್ತ ಸಂಬಂಧ ಅಂದ್ರ ಕಂಡಿಡಿಬೋದು ಅಂತಂದು ಹೇಳಿ. ಅದಕ್ಕೆ ನನ್ನ ಮನಸ್ಸು ಎಲ್ಲೋ ಒಂದ್ ಕಡೆ ನಿನ್ನ ನೋಡೇನಿ, ನನಗೂ ನಿನಗೂ ಏನೋ ಸಂಬಂಧ ಐತಿ ಅಂತ ಅನ್ನಿಸ್ತಿತ್ತು.
ಅಕ್ಕ, ನಾನು ಇಷ್ಟು ದಿವಸದವರೆಗೂ ನಿನ್ನನ್ನು ಅಷ್ಟು ಸರಿಯಾಗಿ ಮಾತಾಡ್ಸೇ ಇಲ್ಲ, ನೋಡಿನೂ ಇಲ್ಲ. ನಿಜ ಹೇಳ್ಬೇಕಂದ್ರ ನಿನ್ನ ಹತ್ರ ಲಕ್ಷಣ ಕೊಟ್ಟಿಲ್ಲ. ಕೊಟ್ಟಿದ್ದಿದ್ರ ನನ್ನ ಮನಸ್ಸಿಗೂ ಅದೇ ರೀತಿ ಮಿಡಿತಾ ಇತ್ತೋ ಏನೋ ಗೊತ್ತಿಲ್ಲ ಅಕ್ಕ. ಮಗಳ ಸೀತಾ, ಹೆಂಗದೀವ? ಆರಾಮದೇನವ? ಏನವ ಇದು ನಿನ್ನ ಪರಿಸ್ಥಿತಿ?
ಇನ್ನೇನಪ್ಪ, ಅಪ್ಪ ಅಮ್ಮಗ ಮೋಸ ಮಾಡಿದ್ದಕ್ಕೂ ನನಗಿವತ್ತು ಈ ಪರಿಸ್ಥಿತಿ ಬರ್ಬೇಕಾಗಿದ್ದ. ಹಂಗಂತಂದು ಹೇಳಿ ಎಲ್ಲೋ ಒಂದ್ ಕಡೆಗೆ ಪುಣ್ಯ ಮಾಡಿದ್ದ ಅನಿಸ್ತತಿ. ಅದಕ್ಕ ಈ ಮನೆಗ ಕೆಲಸಕ್ಕೆ ಆಗಿ ಬಂದೆ. ಅಮ್ಮ ಹೆಂಗದಾಳಪ್ಪ? ಈಗ ಆಕಿ ನನ್ನನ್ನ ಕ್ಷಮಿಸಾಳೋ ಇಲ್ಲ?
ಆಕಿನ ಹೆಸರು ತೆಗಿಬೇಡ ಸೀತಾ. ಆಕಿನಿಂದನ ಇವತ್ತ ನಾವೆಲ್ಲ ಇಷ್ಟು ಅನ್ಭವಿಸಾಕತ್ತಿದ್ದು. ನಿನ್ ಜೀವನ ನೋಡು, ಇವತ್ತ ಇಷ್ಟೆಲ್ಲ ಹಾಳಾಗೋದಕ್ಕೆ ಕಾರಣ ಆಕಿನ.
ಅಪ್ಪ, ಒಂದ್ ರೀತಿಯಿಂದ ಅಮ್ಮ ಕರೆಕ್ಟಾಗಿನ ಇದ್ಲು. ನಾನಾ ದುಡುಕಿ ಇಷ್ಟೆಲ್ಲ ಜೀವನದಾಗ ಅನಾಹುತ ಮಾಡ್ಕೊಂಡ್ಬಿಟ್ಟೆ. ಒಂದ್ ವೇಳೆ ಆಕಿನ ಮಾತು ಕೇಳಿದಿದ್ರಿಷ್ಟೊತ್ತಿಗೆ ನಾನು ಎಲ್ಲೋ ಒಂದ್ ಕಡೆಗ ಚಂದಂದು ಭಾಳ ಬದುಕ್ತಿದ್ನೋ ಏನೋ.
ಹೋಗ್ಲಿ ಬಿಡವ, ಆಗಿದ್ದಾಗ ಹೋಗ್ಬಿಡ್ತು. ಅದ್ರ ಬಗ್ಗೆನ ಯೋಚನೆ ಮಾಡ್ಕೊಂತ ಕುತ್ಕೊಂಡ್ರ ಮುಂದಿನ ಜೀವನ ನಡೆಯೋದಿಲ್ಲ. ನಡಿ, ಈಗಿಂದೀಗ ನಾವು ನಮ್ಮ ಮನೆಗೆ ಹೋಗೋಣಂತ.
ಅಯ್ಯೋ ಅಪ್ಪ, ನಾನು ಆ ಮನೆಗೆ ಬರಲ್ಲ ಅಪ್ಪ. ಅಮ್ಮ ನನ್ನನ್ನು ಕ್ಷಮಿಸಲ್ಲ.
ಅಕ್ಕ, ಅದ್ರ ಬಗ್ಗೆ ಯೋಚನೆ ನಿನಗೆ ಬೇಡ. ಆದ್ರ ಇವತ್ತಿನ ನೀ ಈ ಪರಿಸ್ಥಿತಿಗೆ ಕಾರಣ ಯಾರಕ್ಕ?
ಈ ನನ್ನ ಪರಿಸ್ಥಿತಿಗ ಯಾರು ಕಾರಣ ಅಲ್ಲ ಕಣೋ, ನಾನ.
ಅದೇನಂತ ಸ್ವಲ್ಪ ಬಿಡಿಸಿ ಹೇಳಕ್ಕ.
ಹ್ಞೂ ಸರಿ. ಮಧು ಅಕ್ಕನೂ ಅದ್ರ ಬಗ್ಗೆ ಭಾಳ ಕೇಳಾತಿದ್ಲು. ಅಮ್ಮನೇ ಇಷ್ಟು ದಿವಸ ಕೇಳಕತ್ತಿದ್ರು. ಯಾರ ಹತ್ರನೂ ನಾನು ನನ್ನ ನೋವನ್ನ ಹೇಳ್ಕೊಂಡಿರ್ಲಿಲ್ಲ. ಆದ್ರೆ ಇವತ್ತು ಹೇಳ್ಕೋಬೇಕು ಅಂತ ಬಂದೆ, ನನಗೆ ನನ್ನ ಕುಟುಂಬ ಮತ್ತೆ ವಾಪಸ್ ಸಿಕ್ಬಿಡ್ತು. ಸೀತಾಕ್ಕ, ಅದು ನೀ ನನಗೆ ನಮ್ಮ ಅತ್ತೆ ಮಗಳಂತ ಗೊತ್ತೇ ಇರಲಿಲ್ಲವ, ನನ್ನನ್ನು ಕ್ಷಮಿಸ್ಬಿಡು. ನಿನ್ನನ್ನು ನಾವು ಮನೆ ಕೆಲಸದವರಾಕಿ ಇಟ್ಕೊಂಡು ತಪ್ಪು ಮಾಡಿಬಿಟ್ವಿ. ಹೌದವ ಮಗಳ, ನಮ್ಗೆ ಗೊತ್ತಾಗಿಲ್ಲವ. ಅಯ್ಯೋ ಅಮ್ಮ, ಈ ಮನೆಗೆ ನಾನು ಮನೆ ಕೆಲಸದಕ್ಕೆ ಆಗಿ ಬಂದಿದ್ದಕ್ಕೆ ನನಗೆ ನನ್ನ ಕುಟುಂಬ ವಾಪಸ್ ಸಿಕ್ಕಿರೋದು. ಒಂದು ವೇಳೆ ನಾನೇನಾರ ಬೇರೆ ಕಡೆಗೆ ಹೋಗಿದ್ದೆ ಅಂದಿದ್ರೆ ಇವತ್ತು ನನ್ನ ಕುಟುಂಬ ನನಗೆ ಸಿಗ್ತಾ ಇರಲಿಲ್ಲ. ಆಮೇಲೆ ನಿಮ್ಮಂಥ ಪ್ರೀತಿ ಕಾಳಜಿ ತೋರಿಸುವಂಥ ವ್ಯಕ್ತಿಗಳು ನನಗೆ ಸಿಗ್ತಿದ್ರೋ ಇಲ್ಲೋ ಅನ್ನೋದು ಅನುಮಾನ. ಸರಿ, ಇನ್ನು ನಾನು ನಿಮಗೆ ಭಾಳ ತಡ ಮಾಡೋದಿಲ್ಲ. ನಾನು ಅಪ್ಪ ಅಮ್ಮನ ಮಾತನ್ನ ಧಿಕ್ಕರಿಸಿ ನಾನು ಇಷ್ಟಪಟ್ಟ ಹುಡುಗನ್ನ ಮದುವೆ ಆಗಿ ಹೋದೆ. ಅಲ್ಲಿ ಹೋದ್ಮೇಲೆ ಸ್ಟಾರ್ಟಿಂಗ್ ಎಲ್ಲ ಭಾಳ ಚೆನ್ನಾಗೇ ಇತ್ತು. ನನ್ನ ಗಂಡ ಅನ್ಸ್ಕೊಂಡವನು ಭಾಳ ಚೆನ್ನಾಗೇ ನೋಡ್ಕೊಂತಿದ್ದ. ಆದ್ರೆ ನಮ್ಮ ಅತ್ತಿಗ ನನ್ನನ್ನು ಕಂಡ್ರೆ ಇಷ್ಟನೇ ಇರ್ತಿರ್ಲಿಲ್ಲ. ಯಾಕಂತ ಅಂದ್ರೆ ಅಕ್ಕಿಗ ಅವ್ರ ಅಣ್ಣನ ಮಗಳನ್ನ ಮದುವೆ ಮಾಡ್ಕೋಬೇಕು ಅಂತ ಭಾಳ ಆಸೆ ಇತ್ತು. ಅದ ಟೈಮಿಗೆ ಇವರು ಹೇಳ್ದ ಕೇಳ್ದ ನನ್ನನ್ನು ಮದುವೆ ಮಾಡ್ಕೊಂಡು ಹೋಗ್ಬಿಟ್ರು. ಅಷ್ಟೊತ್ತಿಗೆ ಏನಾಯ್ತು ಅಂತ ಅಂದ್ರೆ ಆ ಹುಡುಗಿ ಅದಾಳಲ್ಲ, ನಮ್ಮ ಮನೆಗೆ ಬಂದ್ಲು. ಬಂದ ಮೇಲೆ ಇವ್ರನ್ನ ತನ್ನ ಬುಟ್ಟಿಗೆ ಹಾಕೊಳಕ ಶತಪ್ರಯತ್ನ ಮಾಡಿದ್ಲು. ಆದ್ರ ಇವ್ರು ಯಾವ್ದ ಕಾರಣಕ್ಕೂ ಅವಳ ಹತ್ರ ತಿರುಗಿನೂ ನೋಡ್ಲಿಲ್ಲ. ಅಷ್ಟೊತ್ತಿಗ ನಮ್ಮ ಸಂತೋಷ ಹುಟ್ಟಿದ.
ಅಕ್ಕ, ನಿನ್ ನಿನ್ ದೊಡ್ಡ ಮಗ ಸಂತೋಷನಾ?
ಹಾ ಕಾರ್ತಿಕ್, ಅದು ಸಂತೋಷ ಹುಟ್ಟಿದ. ಆಮೇಲೆ ನಮ್ಮ ಮನೆ ಒಳಗಡೆ ಹಗುರ್ಕ ಸ್ವಲ್ಪ ಸ್ವಲ್ಪ ಎಲ್ಲ ಬದಲಾವಣೆಗಳು ಆಗಕ್ಕೆ ಶುರು ಆಯ್ತು. ನಮ್ಮ ಅತ್ತೆ ಆದವರು ನನ್ನ ಅಂದ್ರ ಅವ್ರ ಅಣ್ಣನ ಮಗಳನ್ನ ನಮ್ಮ ಮನೆಗೆ ಕರ್ಕೊಂಬಂದು ಇಟ್ಕೊಂಡ್ಬಿಟ್ರು. ಅಷ್ಟೊತ್ತಿಗಾಗ್ಲೇ ಇವರು ಕುಡಿತಕ್ಕ ದಾಸರಾಗ್ಬಿಟ್ಟಿದ್ರು. ಅಲ್ಲಿಂದ ನನ್ನ ನರಕದ ಜೀವನ ಶುರು ಆಗ್ಬಿಡ್ತು. ಆಮೇಲೆ ಅವಳು ಹಗುರ್ಕ ಅವ್ರನ್ನ ತನ್ನ ಬುಟ್ಟಿಗೆ ಬೀಳಿಸ್ಕೊಂತ ಹೋದ್ಲು. ಇವರು ನನ್ನನ್ನ ಬರ್ತಾ ಬರ್ತಾ ಭಾಳ ಅಂದ್ರೆ ಭಾಳ ದ್ವೇಷ ಮಾಡಕ್ ಶುರು ಮಾಡ್ಬಿಟ್ರು. ಆಮೇಲೆ ಅವರು ನನಗೆ ಹೊಡೆಯೋದು ಬಡಿಯೋದು, ಮನೆ ಕೆಲಸ ಎಲ್ಲ ಮಾಡಿಸ್ಕೊಳ್ಳೋದು ಇದೇ ರೀತಿ ನಡೀತಾ ಇತ್ತು. ಪ್ರತಿಯೊಂದು ಕ್ಷಣನೂ ನಾನು ಸತ್ತು ಸತ್ತು ಬದುಕಿದೆ. ಆಮೇಲೆ ಇದೇ ರೀತಿ ನಡೀತಾ ಇರ್ಬೇಕಾದ್ರೆ ನಾನು ಎರಡನೇ ಮಗುಗೆ ಪ್ರೆಗ್ನೆಂಟ್ ಆದೆ. ಆವಾಗ
ಅಕ್ಕ ಸುಮ್ಮನಿರು ಕಾರ್ತಿಕ್, ಸ್ವಲ್ಪ ಅಕ್ಕಿ ಹೇಳಿ. ಪಾಪ ನನ್ನ ಮಗಳು ಎಷ್ಟೆಲ್ಲ ನೋವು ತಿಂದಾಳ.
ಆದ್ರ ನನಗೆ ಎರಡನೇ ಮಗು ಹುಟ್ಟೋದ್ಕಿಂತ ಮುಂಚೆನ ಅವಳು ಅಂದ್ರೆ ನಮ್ಮ ಅತ್ತೆ ಅವ್ರ ಅಣ್ಣನ ಮಗಳನ್ನ ಕರ್ಕೊಂಬಂದಿದ್ರಲ್ಲ, ಅಷ್ಟೊತ್ತಿಗಾಗಲೇ ಅವರು ನನ್ನ ಗಂಡನ ಜೊತೆಗೆ ಮದ್ವೆ ಮಾಡಿಬಿಟ್ಟಿದ್ರು. ಏನು ಏನು ಸೀತಾ, ಏನು ಹೇಳಾತಿದ್ದೀನಿ ನೀನು? ನೀನು ಬದುಕಿರ್ಬೇಕಾದ್ರೆ ನಿಮ್ಮ ನಿಮ್ಮ ಅತ್ತಿ ನಿನ್ನ ಗಂಡಗ ಎರಡನೇ ಮದುವೆ ಮಾಡಿದ್ರ, ಅದನ್ನೆಲ್ಲ ನೋಡ್ಕೊಂಡು ನೀನು ಹೆಂಗೆ ಸುಮ್ಮನಿದ್ದಿ? ಸಹಿಸ್ಕೊಂಡು ಸುಮ್ಮನಿರಕ್ ನೀನು ಹೆಂಗೆ ಹೋದಿ? ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಿತ್ತಲ್ಲ. ಏನು ಮಾಡೋದಕ್ಕ, ದುಡ್ಡಿನ ಮುಂದೆ ನನ್ನ ಆಟ ನಡೀಲಿಲ್ಲ. ನಾನು ಹೊರಗಡೆ ಹೋಗಿ ಕಂಪ್ಲೇಂಟ್ ಕೊಡ್ತೇನೆ ಅಂತಂದು ಹೇಳಿನ ನನ್ನನ್ನು ಭಾಳ ಕಾಯ್ತಿದ್ರು. ಇಷ್ಟೆಲ್ಲ ಆಗ್ತಿರ್ಬೇಕಾದ್ರ ಅವಳಿಗೂ ಒಂದು ಮಗು ಆಗಿತ್ತು. ಅದು ಒಂದೇದು ಅವಳಿಗೂ ಗಂಡು ಮಗುನ. ಅದಾದ್ಮೇಲೆ ನನಗೆ ಎರಡನೇದು ಪ್ರೆಗ್ನೆಂಟ್ ಆಗಿದ್ದು. ಅಲ್ಲ, ನೀವು ಇದಕ್ಕೆ ಯಾವುದಕ್ಕೂ ಧಿಕ್ಕರಿಸ್ಲಿಲ್ಲ ಆಂಟಿ? ಏನ್ ಮಾಡದವ, ಎಲ್ಲ ಕಂಡ್ರು ಕಾಣ್ಲಾರ್ದಂಗ ಸುಮ್ಮನಿದ್ದೆ. ಯಾಕಂತ ಅಂದ್ರ ಮೇನ್ ನನಗೆ ನನ್ನ ಅಪ್ಪ ಅಮ್ಮನ ಸಪೋರ್ಟ ಸಿಕ್ಕಿರ್ಲಿಲ್ಲಲ್ಲ. ಅಲ್ಲಿ ಎಲ್ಲ ಸರಿಯಾಗಿ ಸಿಕ್ಕಿದ್ದಿದ್ರೆ ಇವ್ರನ್ನೆಲ್ಲ ನನಗೆ ಸರಿಯಾಗಿ ಆಟಾಡ್ಸಕ ಆಗ್ತಿತ್ತು. ನಮ್ಮಮ್ಮ ಅಂತರೂ ಸರಿ ಆಗೋದೇ ಇಲ್ಲ ಅಂತ ನನಗೆ ಗೊತ್ತಿತ್ತು. ಆಮೇಲೆ ನಮ್ಮಪ್ಪ ಅಮ್ಮ ಇಬ್ರು ನನ್ನ ಮೇಲಿನ ದ್ವೇಷಕ್ಕ ಅಥವಾ ನನ್ನ ಮೇಲಿನ ಸಿಟ್ಟಿಗ ಅವರು ಆ ಊರನ್ನ ಬಿಟ್ಟು ಬಂದ್ಬಿಟ್ರು. ಆಮೇಲೆ ಇವನು ಅಷ್ಟ ಅಲ್ಲಿಂದ ನನ್ನನ್ನು ಕರ್ಕೊಂಡು ಇಲ್ಲಿ ಬೆಂಗಳೂರಿಗೆ ಕರ್ಕೊಂಬಂದ್ಬಿಟ್ರು.
ಅಂದ್ರ ನೀವು ಅಲ್ಲಿ ಇರ್ಲಿಲ್ಲ?
ಇಲ್ಲಪ್ಪ, ಮದುವೆ ಆದ ತಕ್ಷಣ ನಮ್ಮನ್ನ ಇಲ್ಲಿ ಕರ್ಕೊಂಬಂದ್ಬಿಟ್ರು. ಯಾಕಂತಂದ್ರೆ ನಿಮ್ಮ ಜೊತೆಗೆ ನಾನು ಕಾಂಟ್ಯಾಕ್ಟ್ ಒಳಗೆ ಇಟ್ಕೋಬಾರ್ದು ಅಂತಂದು ಹೇಳಿ, ಎಲ್ಲೇ ಅಪ್ಪಿತಪ್ಪಿ ನಾನು ನಿಮ್ಮ ಹತ್ರ ಬಂದು ಎಲ್ಲ ಹೇಳ್ಕೊಂಡ್ಬಿಡ್ತೇನೋ ಅಂತಂದು ಹೇಳಿ ಅವ್ರು ನನ್ನನ್ನು ನಿಮ್ಮಿಂದ ದೂರ ಇಟ್ಬಿಟ್ರು. ನಾನು ಒಂದೆರಡು ಸರಿ ನಿಮ್ಮನ್ನ ಹುಡ್ಕೋ ಪ್ರಯತ್ನ ಮಾಡಿದೆ, ಆದ್ರೆ ನನಗೆ ನೀವು ಸಿಗ್ಲೇ ಇಲ್ಲ. ಆಮೇಲೆ ನಾನು ಅನ್ಕೊಂಡೆ ನಿಮ್ಗೆ ನನ್ನ ಮೇಲಿನ ದ್ವೇಷ ಹೋಗೇ ಇಲ್ಲ ಅಂತಂದು ಹೇಳಿ, ಹೋಗ್ಲಿ ಬಿಡು, ಪಾಲಿಗೆ ಬಂದಿದ್ದ ಪಂಚಾಮೃತ ಇದ ನನ್ನ ಜೀವನ ಅಂತಂದು ಹೇಳಿ ಸಹಿಸ್ಕೊಂಡು ಆ ಮನೆ ಒಳಗಡೆ ಸೊಸೆಯಾಗಿರ್ಲಿಲ್ಲ, ಕೆಲಸದವಳ ಥರನೇ ಇದ್ದೆ. ಆಮೇಲೆ
ಹೌದಕ್ಕ, ಆಮೇಲೆ ನೀನು ಹೆಂಗೆ ಆ ಮನೆಯಿಂದ ಹೊರಗಡೆ ಬಂದಿ?
ಅದೇ ಕಣೋ, ನಾನು ಎರಡನೇದು ಡೆಲಿವರಿಗೆ ಅಂತೇಳಿ ನನ್ನನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು. ಅಲ್ಲಿ ಹೋದಾಗ ನನ್ನ ಮಗು ಹೆಣ್ಮಗು ಆಗಿತ್ತು. ನನಗೆ ಗೊತ್ತು, ಆ ಮಗು ಭಾಳ ಚೆನ್ನಾಗೇ ಇತ್ತು. ಆ ಮಗು ಎಷ್ಟು ಚೆನ್ನಾಗಿತ್ತು ಅಂತ ಅಂದ್ರೆ ಆಕ್ಟಿವ್ ಆಗಿತ್ತು, ಏನೂ ತೊಂದರೆ ಇರಲಿಲ್ಲ. ನಿಜ ಹೇಳಬೇಕು ಅಂದ್ರೆ ಸಿಸ್ಟರ್ ಬಂದು ಎಲ್ಲ ಆರಾಮೈತಿ, ಏನೂ ಪ್ರಾಬ್ಲಮ್ ಇಲ್ಲ ಅಂದಿದ್ರು. ಆದ್ರೆ ಅದಾಗಿ ಸ್ವಲ್ಪ ಹೊತ್ತಿಗೆ ನಮ್ಮ ಅತ್ತೆ ಅದಕ್ಕೆ ಬಂದು ನಿನ್ನ ಮಗಳು ಬದುಕಿಲ್ಲ, ಒಂದು ಮಗುನ ನಿನಗೆ ನೋಡ್ಕೊಳಕ್ಕಾಗಿಲ್ಲ ಅಂತ ಅಂದ್ರೆ ಇನ್ಯಾವುದಕ್ಕೆ ನಿನ್ನ ಮನೆಗೆ ಬರಬೇಕು, ಇನ್ಮೇಲಿಂದ ನಿನ್ನ ಮನೆಗೆ ಬರಬೇಡ ಅಂತಂದು ಹೇಳಿ ನನಗೆ ಬೆದರಿಕೆ ಹಾಕ್ಬಿಟ್ಲು.
ಏನು, ನಿನಗೆ ಬೆದರಿಕೆ ಹಾಕಿದ್ಲ? ಅದು ಹೆಂಗೆ ನೀನು ಹೋಗ್ದ ಸುಮ್ಮನಿದ್ದಿ ಸೀತಾ?
ಅಪ್ಪ, ಆ ಮನೆಗೆ ನನಗೆ ಹೋಗದೆ ಇರೋದಕ್ಕೆ ಒಂದು ಕಾರಣನೂ ಇತ್ತು. ಯಾಕಂತ ಅಂದ್ರೆ ನನ್ನ ಮೊದಲನೇ ಮಗ ಸಂತೋಷ ಆ ಮನೆ ಒಳಗಡೆ ಇದ್ದ. ಒಂದ್ ವೇಳೆ ನಾನೇನಾರ ಅವ್ರ ಮಾತಿಗೆ ವಿರುದ್ಧವಾಗಿ ಏನಾರ ಆ ಮನೆಗೆ ಹೋಗಿದ್ದೆ ಅಂದಿದ್ರ ಅವ್ರು ನನ್ನ ಮಗನ ಸಾಯಿಸ್ತೀನಿ ಅಂತ ಹೆದರ್ಸಿದ್ರಪ್ಪ. ಆದ್ರ ನನ್ನ ಮಗಳು ಅದು ಏನ್ ಮಾಡಿತ್ತಪ್ಪ? ಅದು ಏನೂ ಇರಲಿಲ್ಲ, ಅದಕ್ಕೆ ಏನೇನೂ ತೊಂದರೆ ಇರಲಿಲ್ಲ, ಎಲ್ಲ ಚೆನ್ನಾಗಿತ್ತು. ನನಗೆ ಗೊತ್ತು, ಒಂದು ಇವರ ಇವ್ರ ಕೈಯಿಂದ ಸಾಯಿಸಿರ್ತಾರ, ಇಲ್ಲಾಂದ್ರೆ ಅದಕ್ಕೆ ಏನೋ ಹಾನಿ ಮಾಡಿರ್ತಾರ. ನನ್ನ ಮಗಳು ಬದುಕಿದ್ದಿದ್ಲು ಅಂದಿದ್ರೆ ಇಷ್ಟೊತ್ತಿಗ ಆ ಮನಿನ ನಾನು ಸೇರ್ಕೊಂತಿದ್ದೆ. ಆದ್ರ ನನ್ನ ಕಣ್ಣೆದ್ರಿಗ ನನ್ನ ಮಗಳನ್ನ ಅವರು ಇಲ್ಲ ಅನಿಸ್ಬಿಟ್ರು. ಇನ್ನ ನನ್ಗಿದ್ದಿದ್ದೊಬ್ಬ ಮಗ, ಅವನಾರ ಅವ್ರು ಚಂದಾಗಿ ನೋಡ್ಕೊಳ್ಳಿ ಅಂತಂದು ಹೇಳಿ ನಾನು ಆ ಮನೆಯೆಲ್ಲ ಬಿಟ್ಟು ಬಂದ್ಬಿಟ್ಟೆಪ್ಪ.
ಅಕ್ಕ, ಅಲ್ಲಿ ಏನಾಯ್ತು ಅಂತ ನೀ ತಿಳ್ಕೊಳ್ಳೋ ಪ್ರಯತ್ನನ ಮಾಡ್ಲಿಲ್ವೇನಕ್ಕ?
ಅದೆಲ್ಲ ಇರ್ಲಿ ಸೀತಾಕ್ಕ, ನೀನು ನಿನ್ ಚಿಕ್ಕಪ್ಪ ಅಂತೀಯಲ್ಲ, ಅವರು ಅವರು ಹಂಗ ನನಗೆ ಎರಡನೇ ಡೆಲಿವರಿ ಆದಾಗ ಹಾಸ್ಪಿಟ್ಲ್ ಒಳಗಡೆ ಇದ್ದೆ. ಇವ್ರು ಯಾರು ನನ್ನನ್ನು ನೋಡ್ಕೊಳಕ ಬರಲಿಲ್ಲ. ಅವಾಗ ಹಸಿ ಬಾಣ್ತಿ, ನಾನು ಏನು ಮಾಡಬೇಕು ಅನ್ನೋದು ನನಗೂ ತಿಳಿಲಿಲ್ಲ. ಇವ್ರದೆಲ್ಲ ಈ ಅವತಾರನ ನನ್ನ ಪಕ್ಕದ ಬೆಡ್ಡಲ್ಲಿ ಇದ್ದಂತ ನನ್ನ ಚಿಕ್ಕಪ್ಪ ನೋಡಿದ್ರು. ಅವರು ಈ ರೀತಿ ಆಗಿದ್ದಕ್ಕೆ ಭಾಳ ಬೇಜಾರು ಮಾಡ್ಕೊಂಡ್ರು. ಅದು ಯಾವ ಜನ್ಮದ ಋಣಾನುಬಂಧ ಇತ್ತು ಏನೋ ನನಗೆ ಗೊತ್ತಿಲ್ಲ. ಬಂದು ನನ್ನನ್ನು ಅವರು ಮಗಳ ಥರ ಸ್ವೀಕಾರ ಮಾಡ್ತೇನೆ ಅಂದ್ರು. ಅವ್ರಿಗೂ ಯಾವ ಮಕ್ಕಳು ಇರಲಿಲ್ಲ. ಕೊನೆಗಾಲದಾಗ ಒಂದು ಮಗಳನ್ನೋದು ಸಿಕ್ಕಲ್ಲ ಅಂತಂದು ಹೇಳಿ ಅವ್ರಿಗೂ ಖುಷಿ ಆಯ್ತು. ಹಾಗಾಗಿ ಅವರು ನನ್ನನ್ನು ಜೊತೆಗೆ ಬರ್ತೀಯನ ಅಂತ ಕೇಳಿದ್ರು. ನಾನು ನನ್ನ ಜೀವನದ ಸ್ಟೋರಿ ಇಷ್ಟು ಹೇಳಿದೆ. ಅವ್ರಂದ್ರು, ಇನ್ಮೇಲೆ ನೀನು ಅಲ್ಲಿ ಹೋಗಿ ಉಪಯೋಗ ಇಲ್ಲಮ್ಮ, ನೀನು ಇರೋ ಒಬ್ಬ ಮಗನಾದ್ರೂ ಬದುಕಿಸ್ಕೋ, ನಿನಗೆ ಏನೂ ತೊಂದರೆ ಆಗದೆ ಇರೋ ಥರ ನಾನು ನೋಡ್ಕೊಂತೀನಿ ಅಂತಂದು ಹೇಳಿ ಕರ್ಕೊಂಡು ಹೋದ್ರು. ಆದ್ರೆ ಅಲ್ಲಿ ಹೋದ್ಮೇಲೆ ಅವ್ರ ಹೆಂಡತಿ ಇವ್ರು ನನ್ನನ್ನು ಮಗಳ ಥರ ಸ್ವೀಕಾರ ಮಾಡಿದ್ರು. ಆದ್ರೆ ಅವ್ರ ಹೆಂಡತಿಗೆ ನನ್ನನ್ನು ಮಗಳ ಥರ ಸ್ವೀಕಾರ ಮಾಡೋ ಅಷ್ಟು ಒಳ್ಳೆ ಮನಸ್ಸಿರ್ಲಿಲ್ಲ. ಇವ್ರ ಬೈಕ ನನ್ನನ್ನು ಚಂದಾಗೇನೋ ಒಂದು ಸ್ವಲ್ಪ ದಿವಸ ನೋಡ್ಕೊಂಡ್ರು. ಆದ್ರೆ ಅದು ಚಿಕ್ಕಪ್ಪ ಅದನಿಗೆ ಅರ್ಥ ಆಗಕತ್ತಿತ್ತು. ಅದ್ರ ಸಲುವಾಗಿನ ಅವರು ನನ್ನನ್ನು ಇಲ್ಲಿ ಕೆಲಸಕ್ಕೆ ಕರ್ಕೊಂಡ್ಬಂದು ಸೇರಿಸಿದ್ರು, ಎಲ್ಲೋ ಒಂದ್ ಕಡೆ ಚಂದಾಗಿರು ಮಗಳ ಅಂತ ಹೇಳಿ. ಹಾಗಾಗಿ ಅವಾಗ ಇವಾಗ ಅಷ್ಟೇ ಅವ್ರನ್ನ ಹೋಗಿ ಭೇಟಿಯಾಗಿ ಬರ್ತಿದ್ದೆ. ಆದ್ರೆ ನನಗೆ ಪ್ರತಿ ಸರಿ ನನ್ನ ಮಕ್ಕಳ ನೆನಪು ಭಾಳ ಬರ್ತಿತ್ತು. ಎಲ್ಲ ಚೆನ್ನಾಗಿದ್ದಿದ್ದ ಫ್ಯಾಮ್ಲಿನ ಹಾಳು ಮಾಡ್ಬಿಟ್ರಪ್ಪ. ನನ್ನ ಅತ್ತಿ ಅಣ್ಣನ ಮಗಳದಾಳಲ್ಲ, ಆಕಿ ಬಂದ್ಮೇಲೆ ನನ್ನ ಜೀವನ ಎಲ್ಲ ಹಾಳಾಗ್ಬಿಡ್ತು. ನನ್ನ ಮಕ್ಕಳು ಇದ್ರೂ ಇಲ್ದಂಗಾದ್ರು. ನನ್ನ ಚಿಕ್ಕ ಮಗಳು ಬದುಕ್ಯಾಳೋ ಸತ್ತಾಳೋ ಒಂದು ಗೊತ್ತಿಲ್ಲ.
ಅಕ್ಕ, ನಿನ್ ಚಿಕ್ಕ ಮಗಳು ಸತ್ತಿಲ್ಲ.
ಏನು, ನನ್ನ ಮಗಳು ಸತ್ತಿಲ್ಲ? ಅದು ನಿನಗೆ ಹೆಂಗೆ ಗೊತ್ತೋ?
ಅಕ್ಕ, ನಿನ್ಗೆ ರಮೇಶ್ ಅಂತ ಹೇಳಿ ಗೊತ್ತಾ?
ರಮೇಶ್?
ಅದ ಅಕ್ಕ, ಅವನು ಅಪ್ಪ ಅಮ್ಮನ ಕಳ್ಕೊಂಡಾಗ ನೀನು ಅವನಿಗೆ ಸಣ್ಣ ಪುಟ್ಟ ಸಹಾಯ ಮಾಡ್ತಿದ್ದಂತೆ, ಸ್ಕೂಲಿಗೆಲ್ಲ ಓದಾಕ ದುಡ್ಡು ಕೊಡ್ತಿದ್ದಂತೆ.
ರಮೇಶ್ ಹೌದು. ಆದ್ರೆ ಕಾರ್ತಿಕ್, ಅವನ ಬಗ್ಗೆ ನಿನಗೆಲ್ಲ ಇದು ಹೆಂಗೆ ಗೊತ್ತಾಯ್ತು? ಅದ್ರಾಗ ಬೇರೆ ಆ ಹುಡುಗನ ಬಗ್ಗೆ ನಾನು ಯಾರ ಮುಂದೆ ಹೇಳೇ ಇಲ್ವೇ?
ಅಕ್ಕ, ನೀನು ಹೇಳಿಲ್ಲ, ಆದ್ರೆ ಈಗ ನನಗೆಲ್ಲ ಅರ್ಥ ಆಗಕತ್ತೈತಿ.
ಕಾರ್ತಿಕ್.
ಏನ್ ಭವ್ಯ?
ಅಂದ್ರ ನೀನು ಹೇಳಾಕತ್ತಿದ್ದು ಆ ಹುಡುಗಿ ಮೊನ್ನೆ ನಮಗ್ ಸಿಕ್ಲಲ್ಲ?
ಹಾ ಭವ್ಯ, ಅವಳು ಆ ಹುಡುಗಿ ಬೇರೆ ಯಾರೂ ಅಲ್ಲ, ನಮ್ಮ ಅಕ್ಕನ ಮಗಳ. ನನ್ನ ಜೀವ ಅವತ್ತು ಪದೇ ಪದೇ ಮಿಡಿತಾ ಐತೆ ಅಂತ ಹೇಳಿಲ್ಲ. ಈ ಹುಡುಗಿ ಜೊತೆಗೆ ಮಾತಾಡ್ಸಿದ್ರೆ ಮಾತಾಡ್ಕೊಂತಾನೆ ಇರ್ಬೇಕು, ನನ್ನ ಮನಸ್ಸು ಎಲ್ಲೋ ಎಳಿತಾ ಐತೆ ಅಂತ ಹೇಳಿ ಅನ್ಲಿಲ್ಲ.
ಹಾ ಕಾರ್ತಿಕ್, ಅವತ್ತು ನೀನು ಹೇಳ್ದಿ, ನಿನ್ ಮನ್ಸಿನ ತಳಮಳ ಅವತ್ತು ನನಗೆ ಅರ್ಥ ಆಗ್ಲಿಲ್ಲ.
ಅದು ಈ ಅನುಬಂಧಕ್ಕೆ ಅನಿಸ್ತೈತಿ.
ಆಕ, ನಿನ್ ಮಗಳು ಬದುಕೆದಾಳ, ಚೈತ್ರ ಆಕಿನ ಹೆಸರು.
ಇನ್ನು ಚೈತ್ರನ? ಆದ್ರೆ ನಿನಗಿದೆಲ್ಲ ಹೆಂಗ್ ಗೊತ್ತೋ?
ಅಕ್ಕ, ನನಗ ಅವನು ನಿನ್ ನಿನ್ನು ರಮೇಶ್ ಅಂತ ಹೇಳ್ದಲ್ಲ, ಅವನು ರಮೇಶ್ ನನ್ನ ಫ್ರೆಂಡು. ಅವನು ಅವ್ರ ಮನೆ ಹತ್ರನೇ ಇದ್ದಿದ್ದು. ನೀನು ಅದು ಒಂದು ಸಣ್ಣ ಸಹಾಯ ಅವನಿಗೆ ಮಾಡಿದ್ದಿ. ಇವತ್ತ ನಿನ್ನ ಮಗಳು ಬದುಕೆದಾಳ ಅಂತಂದ್ರೆ ಅದಕ್ಕೆ ಕಾರಣ ಅವನ.
ಅಲ್ಲ, ಆ ಪಾಪಿಗಳು ನನ್ನ ಮಗಳಿಗೆ ಏನೂ ಮಾಡ್ಲಿಲ್ಲ, ಆರಾಮದಾಳ, ಚಲೋ ಅದಾಳ.
ಅಕ್ಕ, ಅವರು ಆಕಿನ್ನ ಭಾಳ ಕಾಡಿಸ್ತಿದ್ರು. ಅದು ಇಷ್ಟ ಆಯ್ತಕ್ಕ. ಹಾಗಾಗಿ ನಾನು ಅವರಿಗೆಲ್ಲ ಹೆದರ್ಸಿ ಅವಳಿಗೆ ಏನೂ ತೊಂದರೆ ಮಾಡದೇ ಇರೋ ಥರ ಮಾಡಿ ಬಂದಿದ್ದೆ. ಆಮೇಲೆ ಅದಕ್ಕೆಲ್ಲ ಸಹಾಯ ನನ್ನ ಫ್ರೆಂಡು ಮಾಡಕತ್ತಾನ.
ಆದ್ರೆ ನನ್ನ ಮಗ ಸಂತೋಷ ಅವನೆಲ್ಲದಾನೋ?
ಚಿಂತೆ ಮಾಡ್ಬೇಡಕ್ಕ, ಅವನು ಸಂತೋಷ್ ಇವಾಗ ಹೈಯರ್ ಸ್ಟಡೀಸಿಗೆ ಅಂತಂತ ಹೇಳಿ ಕೆಲಸ ಮಾಡ್ಕೊಂತ ತಾನು ಓದು ತಾನು ಮಾಡಕತ್ತಾನ. ಇನ್ನೊಂದ್ ಎರಡು ವರ್ಷ ಅವನಿಗೆ ಕೆಲಸ ಸಿಕ್ಬಿಡ್ತೈತಿ. ಅದೆಲ್ಲ ಆದ್ಮೇಲೆ ತಂಗಿನ ಕರ್ಕೊಂಡು ಹೋಗ್ಬೇಕು ಅಂತಂತ ಹೇಳಿ ಅವನು ಅನ್ಕೊಂಡು ರಮೇಶ್ ಹತ್ರ ಮಾತ್ರ ಕಾಂಟ್ಯಾಕ್ಟ್ ಒಳಗೆ ಅದಾನ. ಅವಾಗ ಅವಾಗ ಬಂದು ಚೈತ್ರನ ನೋಡ್ಕೊಂಡು ಹೋಗ್ತಿದ್ದ.
ಕಾರ್ತಿಕ್, ನಾನು ನನ್ನ ಮಗನ ಹತ್ರ ಮಾತಾಡ್ಬೇಕಲ್ಲೋ?
ಹಾಕ, ಅವ್ನ ನಂಬರ್ ನನ್ನ ಹತ್ರ ಐತಿ, ನಿನ್ಗೆ ಫೋನ್ ಮಾಡ್ಕೊಡ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ ನಿಮ್ಮ ಅತ್ತಿ, ನಿನ್ನ ಗಂಡ, ನಿನ್ನ ಸೌತಿ ಅವ್ರಿಗೆಲ್ಲ ಸರಿಯಾದ ಶಿಕ್ಷೆ ಕೊಡಿಸಿನ ನಾನು ಮುಂದುವರಿಯೋದು.
ಬೇಡಪ್ಪ, ಅವ್ರದ್ದೆಲ್ಲ ಮುಗ್ದು ಹೋಗಿರೋ ಕತಿ. ನನ್ಗೆ ನನ್ನ ಮಗ ಮಗಳನ್ನ ಕೊಡಿಸ್ಬಿಡು, ನನ್ನ ಜೀವನ ಎಲ್ಲೋ ನೋಡ್ಕೊಂಡು ಆರಾಮಾಗಿರ್ತೇನೆ. ಇಲ್ಲ ಸೀತಾ, ನಿನಗೆ ಇಷ್ಟೆಲ್ಲ ಮೋಸ ಮಾಡಿದವ್ರನ್ನ ಹಂಗ ಸುಮ್ಮನೆ ಬಿಡಕ ಹೋಗ್ಬೇಡ. ಇವ್ರು ಬರ್ಲಿ ಆಯ್ತು ಇವ್ರಿಗೆ. ನಾನು ಕಾರ್ತಿಕ್ ಮಾವ ಎಲ್ಲ ಬಂದಾಗ ಅವ್ರಿಗೆ ಫೋನ್ ಮಾಡೇನಿ, ಇನ್ನೇನು ಅವ್ರು ಬಂದ ಬಿಡ್ತಾರ. ಆಮೇಲೆ ಇವ್ರಿಗೆಲ್ಲ ಸರಿಯಾದ ಶಿಕ್ಷೆ ಕಲಿಸ್ಲೇಬೇಕು. ಇವ್ರನ್ನ ಹಿಂಗ ಬಿಟ್ರ ನಾಳೆ ಇನ್ನೂ ಮೂರ್ನಾಲ್ಕು ಜನದ ಹೆಣ್ಮಕ್ಳನ್ನ ಹಾಳು ಮಾಡ್ತಾರ. ನೀನಿಲ್ಲ ಅಂದ್ರೆ ಇನ್ನೊಬ್ರು, ಇನ್ನೊಬ್ರಿಲ್ಲ ಅಂದ್ರೆ ಇನ್ನೊಬ್ರು, ಇದೇ ರೀತಿ ಹೆಣ್ಮಕ್ಳ ಜೀವನನ ಹಾಳು ಮಾಡ್ಕೊಂತ ಹೋಗ್ತಾರ. ಇಂಥವ್ರಿಗೆ ಸರಿಯಾಗಿ ಶಿಕ್ಷೆ ಕೊಡಿಸ್ಲೇಬೇಕು. ಶಿಕ್ಷೆ ಕೊಡಿಸಿಲ್ಲ ಅಂತ ಅಂದ್ರ ಆಮೇಲೆ ಅದು ಅತಿರೇಕಕ್ಕೆ ಹೋಗ್ತೈತಿ. ಇಂಥ ನೂರಾರು ಹೆಣ್ಮಕ್ಳ ಜೀವನ ಹಾಳಾದ್ರ ಅದಕ್ಕೆ ನೀನ ಹೊಣೆ ಆಗ್ತಿ ನೋಡು. ನಾನಾ ಹೆಂಗಕ್ಕ? ಮತ್ತೆ ನಿನ್ನಂಥವ್ರು ಈ ರೀತಿ ಧೈರ್ಯ ಮಾಡಿಲ್ಲ ಅಂತ ಅಂದ್ರ ನಾಳೆ ಎಲ್ಲರೂ ಹಿಂದುಳಿತಾರ. ಒಬ್ರು ಈ ರೀತಿ ಧೈರ್ಯ ತಗೊಂಡು ಮುಂದುವರೆದವ್ರಿಗೆ ಶಿಕ್ಷೆ ಕೊಡ್ಸಿದ್ರಂತ ಇಟ್ಕೋ, ನಿನ್ನನ್ನ ನೋಡಿ ಇನ್ನೊಂದು ಹುಡುಗಿ, ಇನ್ನೊಬ್ರು ನೋಡಿ ಇನ್ನೊಬ್ರನ್ನ, ಆ ರೀತಿ ಎಷ್ಟೋ ಜನರ ಜೀವನನ ನೀನು ಬೆಳಗ್ತಿದಿ. ಈ ವಿಷಯನ ಇಲ್ಲಿಗೆ ಬಿಡೋದ ಬೇಡ, ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು.
ಹಾ ಮಧು, ಅವರಿಗೆಲ್ಲ ಸರಿಯಾಗಿ ಬುದ್ಧಿ ಕಲಿಸ್ಲೇಬೇಕು. ಅದಕ್ಕಿಂತ ಮುಂಚೆ ನಮ್ಮ ಅಮ್ಮಂಗೆ ನಾನು ಬುದ್ಧಿ ಕಲಿಸ್ತೇನೆ. ಇನ್ನು ನಿಮ್ಮ ಅಮ್ಮಗೆ ಹೆದರ್ಕೊಂಡು ಕುತ್ಕೊಂಡ್ರೆ ಆಗೋದಿಲ್ಲನೋ. ನನ್ನ ಮಗಳ ಜೀವನ ಇಷ್ಟೆಲ್ಲ ಹಾಳಾಗೋದಕ್ಕೆ ಕಾರಣ ಒಂದ್ ರೀತಿಯಿಂದ ಆಕಿನೂ ಹೌದು. ಎಲ್ಲ ಸರಿ ಇದ್ದಿದ್ರೆ ನನ್ನ ಮಗಳು ನನ್ನ ಮನೆಗೆ ಬರ್ತಿದ್ಲು. ಅವಾಗ ಅವ್ರನ್ನೆಲ್ಲ ರಿಕ್ ಹಿಡಿದು ಹಿಂಗ್ಯಾಕೆ ಮಾಡಿದ್ರೆ ಅಂತಂದು ಹೇಳಿ ಸರಿಯಾಗಿ ಬೈದವ್ರಿಗೆ ಬುದ್ಧಿ ಕಲಿಸ್ಬೋದಿತ್ತು. ಆದ್ರೆ ಇವಳನ್ನ ಒಬ್ಳನ್ನ ಬಿಟ್ಟಿದ್ದು ನಾವು ಮಾಡಿದ್ದು ದೊಡ್ಡ ತಪ್ಪು. ಅದಕ್ಕೆ ಅವ್ರು ಯಾರೂ ಇಲ್ಲ ಅಂತಂದು ಹೇಳಿ ಅಷ್ಟು ಆಟಾಡ್ಸಿದ್ರು.
ಈಗ ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿರಿ?
ಈಗ ಸೂರಜಣ್ಣ ಬರ್ಲಿ, ಆಮೇಲೆ ಅವ್ರಿಗೆಲ್ಲ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ಮೊದಲು ನಾನು ಸೂರಜಣ್ಣ ಮತ್ತೆ ಅಕ್ಕನ ಕರ್ಕೊಂಡು ಅಲ್ಲಿ ಏನ್ ಮಾಡ್ಬೇಕು ಅದು ಮಾಡಿ ಬರ್ತೀವಿ. ನೀವು ಇವತ್ತ ಹೋಗೋರಿಗೆ ಬುದ್ಧಿ ಕಲಿಸ್ತೀರೇನಪ್ಪ? ಹ್ಞೂ ಅಪ್ಪ, ಅವ್ರನ್ನ ಹಂಗ ಬಿಟ್ರೆ ನಡೆಯೋದಿಲ್ಲ. ಸೂರಜಣ್ಣ ಬರ್ಲಿ, ಅವ್ರನ್ನೆಲ್ಲ ಸರಿಯಾಗಿ ಏನ್ ಮಾಡ್ಬೇಕು ಅದನ್ನ ಮಾಡ್ತೀನಿ. ಹೌದು ಕಾರ್ತಿಕ್, ನೀನ್ ಹೇಳಾತಿದ್ದು ನಿಜ.
ಸೂರಜ್, ನೀನ್ ಯಾವಾಗ ಬಂದೆಪ್ಪ?
ಅಮ್ಮ, ನೀವು ಇದನ್ನೆಲ್ಲ ಮಾತಾಡ್ತಿರ್ಬೇಕಾದ್ರೆ ನಾನು ಬಂದೆ. ನನಗೆಲ್ಲ ಪ್ರತಿಯೊಂದು ಮ್ಯಾಟ್ರ್ ಗೊತ್ತು. ಇನ್ನು ನಾನು ಮಧ್ಯೆ ಬಂದ್ರೆ ಮತ್ತೆ ನೀವೆಲ್ಲ ಇಲ್ಲಿಗೆ ಸ್ಟಾಪ್ ಮಾಡ್ತೀರಿ ಅಂತ ಹೇಳಿ ಎಲ್ಲ ಮಾತು ಕೇಳ್ಕೊಂತ ಇದ್ದೆ. ಇನ್ನು ಅವ್ರಿಗೆ ಯಾರಿಗೂ ಉಳಿಗಾಲ ಇಲ್ಲ. ಕಾರ್ತಿಕ್, ಅವರೆಲ್ಲದರ ಏನು ಎತ್ತ ನಿನಗೆ ಗೊತ್ತೈತಿ? ಹಾ ಅಣ್ಣ, ಅವ್ರೆಲ್ಲ ಎಲ್ಲದರ ಪ್ರತಿಯೊಂದು ನನಗೆ ಗೊತ್ತು. ಹ್ಮ್ ಆ ಹುಡುಗಿ ನನಗೆ ಸಿಕ್ಕಿದ್ಲು. ನಾನು ಭವ್ಯ ನೋಡಿ ಮಾತಾಡ್ಸಿದ್ವಿ. ಆದ್ರೆ ಅವ್ಳ ನಮ್ಮ ಅಕ್ಕನ ಮಗಳಂತ ನನಗೆ ಗೊತ್ತಾಗ್ಲಿಲ್ಲ ಅವಾಗ. ಸರಿ, ಅವರಿಗೆಲ್ಲ ಕಾನೂನಿನ ಪ್ರಕಾರನ ಶಿಕ್ಷೆ ಕೊಡಿಸ್ತೀನಿ. ಅಷ್ಟೇ ಅಲ್ಲ ಸೀತಾ, ನಿನ್ನ ಮಕ್ಕಳನ್ನ ನಿನ್ನ ಕೈಗೆ ಒಪ್ಸೋ ಜವಾಬ್ದಾರಿ ನಂದು.
ಅಲ್ಲ ರೀ, ಅವರು ಏನೇನೋ ನಾಟಕ ಮಾಡಿ ಇನ್ಮೇಲೆ ನಾವು ಚಂದ ನೋಡ್ಕೊಂತೇವಿ ಅಂತೆಲ್ಲ ಅಂದ್ರ?
ಹಂಗೆಲ್ಲ ಅನ್ನಕ್ಕೆ ಸಾಧ್ಯ ಇಲ್ಲ. ಒಂದ್ ವೇಳೆ ಹಂಗಂದ್ರು ಅನ್ಕೋ, ಏನ್ ಮಾಡ್ಬೇಕು ಅಂತಂತ ಹೇಳಿ ನಾನು ಸೀತಾಗೆ ಹೇಳ್ತೀನಿ. ಅದ್ರ ಪ್ರಕಾರ ಸೀತಾ ನಡ್ಕೊಂಡ್ರೆ ಸಾಕು.
ಆದ್ರೆ ಸೀತಾ, ಇಷ್ಟೆಲ್ಲ ಮೋಸ ಮಾಡಿದ್ದವರು ನಿನ್ನನ್ನು ಅವ್ರ ಮನೆಗೆ ಕರೆದ್ರೆ ಹೋಗ್ತಿ? ಇಲ್ಲಮ್ಮ, ಆ ಮನೆಗಿನ್ ಯಾವತ್ತೂ ನಾನು ಕಾಲಿಡಲ್ಲ. ಒಂದು ಸಲ ನನ್ನ ಮಕ್ಕಳು ನನ್ನ ಕೈಗೆ ಬಂದ್ಬಿಡ್ಲಿ, ಆಮೇಲೆ ಅವ್ರಿಗೆ ಇಷ್ಟು ಬುದ್ಧಿ ಕಲಿಸ್ತೇನೆ ಅಂತ ಅಂದ್ರ.
ಹೌದು ಮಗಳ, ಇಷ್ಟು ದಿವಸ ನೀನು ಅನ್ಭವಿಸಿದ ನೋವು ಸಾಕು. ಇನ್ಮೇಲೆ ನೀನು ನನ್ನ ಜೊತೆನಾಗ ಬಂದಿರು. ಹಾಕ, ಇಷ್ಟು ದಿವಸ ನಿನ್ನ ಕಳ್ಕೊಂಡು ನೀನು ಇಲ್ಲದೆ ಇರೋ ಕೊರಗು ನಾನು ಅನುಭವಿಸಿದ್ದು ಸಾಕು. ಇನ್ಮೇಲೆ ನೀನು ನಿನ್ನ ಮಕ್ಕಳೆಲ್ಲ ನನ್ನ ಜೊತೆಗಿರಿ, ನಿಮ್ಮನ್ನೆಲ್ಲ ಚಂದಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ಈಗ ಕಾರ್ತಿಕ್ ಮೊದಲು ಕರ್ಕೊ, ಸೀತಾ ಹೋಗೋಣ ನಡಿ, ಅವ್ರಿಗೆಲ್ಲ ಸರಿಯಾಗಿ ಬುದ್ಧಿ ಕಲ್ಸೋಣ. ನಾನು ಬರ್ತೀನೋ ನಿಮ್ಮ ಜೊತೆಗ? ಬೇಡ ಮಾವ, ನೀವು ಬಂದ್ರೆ ಮತ್ತೆ ಕೊನಿಗ ಅಲ್ಲಿ ನಿಮ್ಗೆ ತಡ್ಕೊಳಕ್ ಆಗೋದಿಲ್ಲ. ಅವ್ರನ್ನೆಲ್ಲ ಏನು ಬುದ್ಧಿ ಕಲಿಸ್ಬೇಕು ನನಗೆ ಗೊತ್ತೈತಿ, ಅದೇ ರೀತಿ ಮಾಡ್ತೀನಿ. ಕಾರ್ತಿಕ್, ಸೀತಾ ಬರ್ರಿ. ಮಗಳ ಹುಷಾರವ, ಏನ ಡಿಸಿಷನ್ ತಗೊಂಡ್ರು ನಿನ್ ವಿರುದ್ಧವಾಗಿ ತಗೊಳಕ್ ಹೋಗ್ಬೇಡ. ನಿನಗೆ ಏನು ಅನಿಸ್ತತಿ ಅದನ್ನ ಮಾಡು. ಕಾರ್ತಿಕ್ ಹೆಂಗೆ ಹೇಳ್ತಾನ ಹಂಗೆ ಕೇಳು, ಸೂರಜ್ ಹೆಂಗೆ ಹೇಳ್ತಾನ ಹಂಗೆ ಕೇಳು.
ಸರಿಯಪ್ಪ.
ಅಣ್ಣ ಹೋಗೋಣ ನಡಿ. ಶಿಕ್ಷೆ ಕೊಡ್ಸಕ ಯಾವಾಗೂ ನಾವು ಹಿಂದೆ ಮಾಡಬಾರ್ದು. ಆದಷ್ಟು ಜಲ್ದಿ ಅವ್ರಿಗೆ ಏನ್ ಮಾಡ್ಬೇಕು ಅದನ್ನ ಮಾಡೋಣ. ಮತ್ತೆಲ್ಲರೂ ತಪ್ಪಿಸ್ಕೊಂಡು ಹೋದ್ರೆ ಕಷ್ಟ.
ಹೆಂಗಾರಾಗಿ ಆ ಹುಡುಗಿಗೆ ನ್ಯಾಯ ಕೊಡಿಸ್ಬಿಡಪ್ಪ ಸೂರಜ.
ಸರಿ ಅಮ್ಮ. ಸೀತಾ ಬಾ, ಕಾರ್ತಿಕ್ ಬಾ.
ಅಣ್ಣ, ಅದು ನನ್ನ ಕ್ಷಮಿಸ್ಬಿಡ್ರಿ ಅಣ್ಣ, ನನಗೆ ಆ ಹುಡುಗಿ ನಿಮ್ಮ ಮಗಳಂತ ಗೊತ್ತಾಗಿಲ್ಲ. ಹೌದು ಭಾವ, ಸೀತಾ ಅಕ್ಕ ನನಗೆ ಅತ್ತೆನ ಮಗಳಂತ ಗೊತ್ತಾಗಿಲ್ಲ.
ಇಲ್ಲವ, ನನ್ನ ಮಗಳು ಇಷ್ಟು ದಿವಸ ಇಲ್ಲಿ ಇದ್ದಿದ್ದಕ್ಕೆ ಆಕಿ ಭಾಳ ಕ್ಷೇಮವಾಗಿದ್ದಿದ್ದು. ಬೇರೆ ಎಲ್ಲರ ಇದ್ದಿದ್ರೆ ಏನಾಗ್ತಿತ್ತೋ ಏನೋ, ಇಷ್ಟೊತ್ತಿಗೆ ಬದುಕ್ಯಾರ ಇರ್ತಿದ್ಲೋ ಇಲ್ಲೋ ಅದು ನನಗೆ ಗೊತ್ತಿಲ್ಲ.
ಎಲ್ಲ ಒಟ್ಟು ಸಮಾಧಾನದಿಂದ ಸುಖಾಂತಿ ಆಯ್ತಲ್ಲ, ಅಷ್ಟ ಸಾಕು. ಇನ್ಮೇಲಿನಾರ ಆಂಟಿಗ ಚಂದಾಗಿ ನೋಡ್ಕೋಬೇಕು.
ಹೌದು ಭವ್ಯ, ನಿನ್ನ ಮೇಲೆ ಕಾರ್ತಿಕನ ಮೇಲೆ ನನಗೆ ನಂಬಿಕೆ ಐತಿ. ಆದ್ರ ನಿಮ್ಮ ಅತ್ತಿನ ಹೆಂಗವ ಒಪ್ಸೋದು?
ಇನ್ನು ಅತ್ತೆನ ಮಾತು ಕೇಳ್ಕೊಂತ ಕುತ್ಕೊಳ್ಬೇಡ್ರಿ ಮಾವ. ಬೇಕಾದಾಗ್ಲಿ, ಬೇಕಂದ್ರ ನಾನು ಬಂದು ಅಕ್ಕಿಗ ಬುದ್ಧಿ ಹೇಳ್ತೀನಿ, ಬೇಕಂದ್ರೆ ಇವ್ರನ್ನ ಬಿಟ್ಟು ಬುದ್ಧಿ ಹೇಳಿಸ್ತೀನಿ. ಹಿಂಗಾದ್ರೆ ನಡೆಯೋದಿಲ್ಲ. ಅವ್ರಿಗೊಂದು ಸ್ವಲ್ಪ ದುಡ್ಡಿಂದು ವ್ಯಾಮೋಹ ಅನ್ನೋದು ಕಡಿಮೆ ಮಾಡಿಸ್ಬೇಕು.
ಏನ್ ಮಾಡೋದಪ್ಪ, ಆಕಿಗೆ ಏನ್ ಮಾಡಿದ್ರು ಬುದ್ಧಿ ಕಲ್ಸಿದ್ರು ಕಲಿಯಾಕ ರೆಡಿ ಇಲ್ಲ. ಏನ್ ಮಾಡ್ದಂತ ನನಗೆ ಗೊತ್ತಾಗತ್ತಿಲ್ಲ.
ಭವ್ಯ, ನೀನ್ ಇನ್ನೂ ತನಕ ನಿಮ್ಮ ಅತ್ತಿಗೆ ಬುದ್ಧಿ ಕಲ್ಸಿಲ್ಲ ಅಂದ್ರೆ ನನಗೆ ಆಶ್ಚರ್ಯ ಆಗಕತ್ತೈತಪ್ಪ. ಏನ್ ಮಾಡೋದಕ್ಕ, ಬುದ್ಧಿ ಕಲ್ಸಕ್ ಹೋದೆ, ಆದ್ರ ಅದು ನನಗ ತಿರುಗ್ಬಿಡ್ತು. ಇಷ್ಟಾಯ್ತು. ಓ, ಅಂದ್ರ ಈ ರೀತಿಯಿಂದ ಎಲ್ಲ ಹೇಳಿದ್ರ ಕೇಳೋ ಜಾತಿ ಅಲ್ಲ. ಸರಿ, ಯಾವ ರೀತಿ ಮಾಡಬೇಕು ಅಂತ ನನಗೆ ಗೊತ್ತೈತಿ, ಅದ ರೀತಿ ಹೋಗಿ ಅತ್ಯಾಗ ಬುದ್ಧಿ ಕಲ್ಸೋಣ. ಮಾವ, ನಾ ಹೇಳಿದ ಥರ ಮಾಡ್ತೀರಿ?
ಏನ್ ಮಧು ಅದು?
ಇಷ್ಟು ಮಾಡ್ರಿ, ಆಮೇಲೆ ನೋಡ್ರಿ ಅದು ಹೆಂಗೆ ಅತ್ಯ ಸೀತಾನ್ ಮನೆಗೆ ಸೇರ್ಸ್ಕೊಳಲ್ಲ ನೋಡ್ರಿ.
ಹೌದಲ್ಲ, ಇದು ಒಂದು ಪ್ರಯತ್ನ ಮಾಡೋಣ. ಒಂದ್ಸಲ ನನ್ನ ಸೀತಾನ ಮನೆ ಸೇರ್ಲಿ, ಆಮೇಲೆ ಆಕಿಗೈತಿ ಮಾರಿ ಹಬ್ಬ. ನನ್ನ ಹೆಂಡತಿಗ ಒಂದ್ ನಾಲ್ಕು ಕೊಟ್ಟು ಮೂಲ್ಯಾಗ ಕುಂದುರ್ಸಿ ದುಡ್ಡು ಅನ್ನೋ ಭ್ರಮೆಯಿಂದ ಹೊರಗೆ ಬರ್ಬೇಕು, ಆ ರೀತಿ ಮಾಡ್ತೇನೆ.
ಅಷ್ಟು ಮಾಡ್ಬಿಡೋಣ ಅಂದ್ರ ನಿಮ್ದೆಲ್ಲ ಕುಟುಂಬ ಚೆನ್ನಾಗಿರ್ತೈತಿ, ಎಲ್ಲೋ ನಮ್ಮ ಭವ್ಯಾನ್ ಜೀವನನೂ ಚೆನ್ನಾಗಿರ್ತೈತಿ. ಮಾವ, ಇಷ್ಟು ಮಾಡೋಣ ತಗೊಳ್ರಿ. ಅಯ್ಯೋ ಮಧು, ಪಾಪು ಎದ್ಲೇನವ. ಅಮ್ಮ, ನಾನು ಈಗ ಹೋಗಿ ಕರ್ಕೊಂಬರ್ತೀನಿ. ಕರ್ಕೊಂಬಂದ ಆಮೇಲೆ ಮಾವಗ ಮತ್ತು ಭವ್ಯಾಗ ಊಟಕ್ಕೆ ನೀಡೋಣ ಅಂತ. ಅಕ್ಕ, ನಮ್ಮ ಮನೆ ಕೆಲಸ ನಾನು ಮಾಡ್ತೀನಿ ನಡಿ. ಮೊದಲು ಅಮ್ಮ ಮಾವ ಇಬ್ರು ಊಟ ಮಾಡ್ಲಿ, ಆಮೇಲೆ ನಾನೇನು ಊಟ ಮಾಡೋಣ. ನಾನು ಪಾಪುನ್ ಕರ್ಕೋತೀನಿ, ಯಾಕೋ ಆಕಿನ ಜೊತೆಗೆ ಆಟ ಆಡ್ಬೇಕನ್ಸಾತೈತಿ. ಸರಿ ಹಂಗಂದ್ರೆ ನಡಿ. ಸ್ನೇಹಿತರೆ, ಒಲವಿರದ ಪ್ರೀತಿಗೆ ನಿಮ್ಮೆಲ್ಲ ಸಪೋರ್ಟ್ ಭಾಳ ಐತಿ. ಸುಮಾರು ಜನ ನನಗೆ ಕತೆ ಮುಗಿಸ್ಬೇಡ್ರಿ ಅಂತಂದು ಹೇಳಿ ಕಮೆಂಟ್ ಹಾಕಕತ್ತೀರಿ. ನಿಮ್ಮ ಕಮೆಂಟ್ ಎಲ್ಲ ನೋಡಿದ್ಮೇಲೆ ನನಗೆ ಕತೆ ಮುಗಿಸ್ಬಾರ್ದು ಅಂತ ಅನಿಸ್ತೈತಿ. ಆದ್ರೆ ಏನು ಮಾಡಲಿ, ಆಲ್ಮೋಸ್ಟ್ ಈ ಕತೆ ಎಲ್ಲ ಎಂಡಿಗೆ ಬಂದ್ಬಿಟ್ಟೈತಿ. ಪದೇ ಪದೇ ಅದನ್ನ ಬೇರೆ ಬೇರೆ ಕತೆ ಜೋಡಿಸ್ಕೊಂತ ಹೋದ್ರೆ ಡ್ರ್ಯಾಗ್ ಮಾಡ್ದಂಗೆ ಆಗ್ತೈತಿ. ಹಾಗಾಗಿ ಈ ಕತಿನ ಇಲ್ಲಿಗೆ ಮುಗಿಸಿ ಹೊಸ ಕತೆ ಶುರು ಮಾಡೋಣ ಅಂತಂದು ಹೇಳಿ ಮಾಡಿದ್ದು. ಸ್ವಲ್ಪ ಒಂದೆರಡು ಎಪಿಸೋಡ್ ನೋಡಿದ್ರೆ ನಿಮ್ಗೆ ಈ ಇನ್ನೊಂದು ಹೊಸ ಕತೆ ಐತಲ್ಲ ನನ್ನ ಪ್ರೀತಿಯ ಹುಡುಗಿ, ನಿಮ್ಗೆ ಅರ್ಥ ಆಗ್ತೈತಿ. ಆಮೇಲೆ ಈ ಹೊಸ ಕತೆ ನಾನು ಶುರು ಮಾಡೋದಕ್ಕೆ ಒಂದು ಕಾರಣನೂ ಐತಿ. ಕೆಲವು ದಿನಗಳಿಂದ ಈ ಒಲವಿರದ ಪ್ರೀತಿಗೆ ವ್ಯೂಸ್ ಕಡಿಮೆ ಆಗ್ತಾ ಇತ್ತು. ಹಾಗಾಗಿ ನಾನು ಅನ್ಕೊಂಡೆ ಆ ಸ್ಟೋರಿ ಮೇಲೆ ಎಲ್ಲರಿಗೂ ಇಂಟ್ರೆಸ್ಟ್ ಕಡಿಮೆ ಆಗೈತಿ ಅಂತ ಹೇಳಿ. ಇದು ಒಂದು ನಾನು ಹೊಸ ಕತೆ ಶುರು ಮಾಡಕ ಒಂದು ರೀಸನ್ ಅಂತ ಹೇಳ್ಬೋದು. ಈ ಕತೆ ನಾನು ಭಾಳ ರಿಚ್ ಆಗಿ ತಗೊಳ್ಳೋದಿಲ್ಲ. ನಾರ್ಮಲ್ ಆಗಿ ಎಲ್ಲ ನಮ್ಮ ಜೀವನದೊಳಗಡೆ ಯಾವ ರೀತಿ ನಡೀತೈತಲ್ಲ ಅದೇ ರೀತಿ ಕತೆಗಳನ್ನ ತಗೊಂತೀನಿ. ದಯವಿಟ್ಟು ನನ್ನ ಪ್ರೀತಿಯ ಹುಡುಗಿ ಕತೆ ನೋಡಿ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಂತೀನಿ. ನನ್ನ ಪ್ರೀತಿಯ ಹುಡುಗಿನೂ ಒಂದು ಹೊಸ ಪ್ರಯತ್ನ ಆಗೈತಿ. ನಿಮ್ಮ ಸಹಕಾರ ಇಲ್ದ ನನಗೆ ಸಕ್ಸಸ್ ಸಿಗೋದು ಕಷ್ಟ. ಹಾಗಾಗಿ ಈ ಕತೆನೂ ನೋಡ್ತೀರಲ್ಲ, ಒಲವಿರದ ಪ್ರೀತಿ ಇನ್ನೊಂದು ಎರಡು ಮೂರು ಎಪಿಸೋಡ್ ಆಗ್ತೈತಿ, ಆಮೇಲೆ ಅದನ್ನ ಮುಗಿಸ್ತೇನೆ. ಅಲ್ಲಿವರೆಗೂ ನಿಮ್ಗೆ ಈ ಕತೆನೂ ಚೆನ್ನಾಗಿ ಅನಿಸ್ತೈತಿ. ನೀವು ಕಂಟಿನ್ಯೂಸ್ ಆಗಿ ನೋಡಿದ್ರೆ ನಿಮ್ಗೆ ಇಷ್ಟ ಬರ್ತೈತಿ, ಇಷ್ಟ ಆಗ್ತೈತಿ. ಹಂಗಂದ್ರೆ ಇವತ್ತಿನ ಕತೆ ಶುರು ಮಾಡೋಣ ಬರ್ರಿ.